ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರು ವಿದ್ಯಾರ್ಥಿಗಳಿಗೆ ಹೇಳಿದ ಕೆಲವು ಪ್ರೇರಣಾದಾಯಕವಾದ ಮಾತುಗಳನ್ನು ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸ್ವಾಮಿ ವಿವೇಕಾನಂದರು ವಿದ್ಯಾರ್ಥಿಗಳಿಗೆ ಬಹುಮುಖ್ಯವಾದ ಕೆಲವೊಂದಿಷ್ಟು ಪ್ರೇರಣಾದಾಯಕವಾದ ಮಾತುಗಳನ್ನು ಅವರು ಹೇಳಿದ್ದಾರೆ. ಇದನ್ನು ವಿದ್ಯಾರ್ಥಿಗಳು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಹೌದಾದರೆ ಅವರಿಗೆ ವಿದ್ಯೆಯಲ್ಲಿ ಆಸಕ್ತಿ ಮತ್ತು ಓದಿನಲ್ಲಿ ಶ್ರದ್ಧೆ ಕೂಡ ದೊರಕುತ್ತದೆ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದರೆ ಸ್ವಾಮಿ ವಿವೇಕಾನಂದರ ಆ ಮಾತುಗಳು ಯಾವುದು ಅಂತ ನೋಡೋಣ. ಮೊದಲನೆಯದಾಗಿ ವಿದ್ಯಾರ್ಥಿಗಳಿಗೆ ಬಹು ಮುಖ್ಯವಾದ ಒಂದು ಪ್ರೇರಣಾದಾಯಕವಾದ ಮಾತನ್ನು ಹೇಳಿದ್ದಾರೆ. ಏಳಿರಿ, ಜಾಗೃತರಾಗಿ, ಗುರಿಯನ್ನು ಸಾಧಿಸದೆ ನಿಲ್ಲಬೇಡಿ. ಹೌದು, ಇದು ತುಂಬಾ ಮುಖ್ಯವಾದದ್ದು. ನಾವು ಯಾವುದೇ ಒಂದು ಗುರಿಯನ್ನು ನಾವು ಇಟ್ಟುಕೊಂಡಿದ್ದೇ ಆದರೆ ಅದನ್ನು ಸಾಧಿಸದೆ ನಾವು ಬಿಡಬಾರದು. ಅದಕ್ಕೆ ನಾವು ತುಂಬಾ ಪ್ರಯತ್ನವನ್ನು ಪಡಬೇಕು. ಎರಡನೆಯದಾಗಿ, ಶಿಕ್ಷಣ ಎಂದರೆ ಮನುಷ್ಯನೊಳಗಿರುವ ಶಕ್ತಿಯನ್ನು ಹೊರತೆಗೆದು ತರುವುದು. ಮೂರನೆಯದಾಗಿ, ನಂಬಿಕೆಯನ್ನು ಇಟ್ಟುಕೊಳ್ಳಬೇಕು. ನಮಗೆ ನಮ್ಮೊಳಗೆ ಅನಂತ ಶಕ್ತಿ ಇದೆ, ಆದರೆ ಅದರ ಬಗ್ಗೆ ನಾವು ನಂಬಿಕೆಯನ್ನು ಇಟ್ಟುಕೊಳ್ಳಬೇಕು. ಆಗಲೇ ನಾವು ಸಾಧ ಅಂದುಕೊಂಡ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ನಾಲ್ಕನೆಯದಾಗಿ, ತನ್ನ ಮೇಲೆ ವಿಶ್ವಾಸವಿಲ್ಲದವನಿಗೆ ದೇವರ ಮೇಲೂ ವಿಶ್ವಾಸ ಇರುವುದಿಲ್ಲ. ಹೌದು, ಮೊದಲು ನಾವು ನಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟುಕೊಳ್ಳಬೇಕು. ಆವಾಗಲೇ ನಮಗೆ ನಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ನೀವು ದೊಡ್ಡ ದೊಡ್ಡ ಕನಸನ್ನು ಕಾಣಬೇಕು. ಆಗ ಮಾತ್ರ ದೊಡ್ಡ ಒಂದು ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಯುವಕರು ನಂಬಿಕೆ ಇಟ್ಟು ಶ್ರಮಿಸಿದರೆ ಏನನ್ನು ಬೇಕಾದರೂ ಅವರು ಸಾಧಿಸಬಹುದು. ಮನುಷ್ಯನ ಯಶಸ್ಸು ಅವನ ಧೈರ್ಯ ಮತ್ತು ನಂಬಿಕೆಯಲ್ಲಿ ಇದೆ. ಯಾವ ಕೆಲಸ ಮಾಡಿದರೂ ಸಂಪೂರ್ಣ ಮನಸ್ಸಿನಿಂದ ಮಾಡಿ, ಅದೇ ಯಶಸ್ಸಿನ ಗುಟ್ಟು. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಈ ಒಂದು ಮಾತು ವಿದ್ಯಾರ್ಥಿಗಳಿಗಂತೂ ತುಂಬಾ ಉಪಯುಕ್ತವಾದಂತಹ ಒಂದು ಮಾತಾಗಿದೆ. ನಾವು ಒಮ್ಮೆ ಸೋಲಬಹುದು, ಆದರೆ ಪ್ರತಿ ಬಾರಿಯೂ ನಾವು ಸೋಲುವುದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ನಾವು ಸೋತಾಗ ಅಲ್ಲಿ ನಾವು ಯಾಕೆ ಸೋತಿದ್ದೇವೆ ಎಂದು ನಾವು ವಿಚಾರಿಸಿದಾಗ ಆಗಲೇ ನಮಗೆ ಗೊತ್ತಾಗುತ್ತದೆ ನಾವು ಯಾಕೆ ಸೋತಿದ್ದೇವೆ, ಎಲ್ಲಿ ನಮಗೆ ಪ್ರಯತ್ನ ವಿಫಲವಾಗಿದೆ ಎಂದು. ಆಗ ನಾವು ಪ್ರಯತ್ನದ ಕಡೆ ಗಮನ ಕೊಟ್ಟರೆ ಖಂಡಿತವಾಗಿಯೂ ನಾವು ಸೋಲದೆ ಅದನ್ನು ಗೆಲ್ಲಬಹುದು.
ನಾವು ಸ್ವಾಮಿ ವಿವೇಕಾನಂದರ ಈ ಮಾತುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ನಾವು ನಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಸ್ವಾಮಿ ವಿವೇಕಾನಂದರು ನಮ್ಮ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಧೈರ್ಯ, ಶಕ್ತಿ ಮತ್ತು ಆತ್ಮವಿಶ್ವಾಸದ ಪ್ರತೀಕ. ಅವರು ಹೇಳಿದ್ದರು, ವಿದ್ಯಾರ್ಥಿಗಳೇ ಏಳಿರಿ, ಎದ್ದೇಳಿರಿ, ಜಾಗೃತರಾಗಿ ಗುರಿಯನ್ನು ಮುಟ್ಟುವವರೆಗೆ ನಿಲ್ಲಬೇಡಿ. ವಿದ್ಯಾರ್ಥಿಗಳು ತಮ್ಮ ಮೇಲೆ ನಂಬಿಕೆ ಇಟ್ಟು ಶ್ರಮಿಸಿದರೆ ಯಾವುದೇ ಗುರಿ ಅಸಾಧ್ಯವಲ್ಲ, ಅವರು ಖಂಡಿತವಾಗಿಯೂ ಗುರಿಯನ್ನು ಸಾಧಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ. Thank you.